ಸೊ ಕೇತು ಮಹಾದಶೆ ಒಳಗಡೆ ಚಂದ್ರನ ಅಂತರ್ದಶ the end ಆಗಲಿಕ್ಕೆ ಬರ್ತಾ ಇದೆ. ಇನ್ನೇನು ಹದಿನೈದು ಇಪ್ಪತ್ತು ದಿನದಲ್ಲಿ the end ಆಗುತ್ತೆ. ತುಂಬ ಜನರದು ಕೇತು ಮಹಾದಶ ಯಾವಾಗ ಸ್ಟಾರ್ಟ್ ಆಗುತ್ತೆ, ಅವ್ರು ಸಂಪೂರ್ಣವಾಗಿ ರೋಡಿಗೆ ಬರ್ತಾರೆ, ಪಾಪರಾಗ್ತಾರೆ, ಎಲ್ಲವನ್ನು ಕೂಡ ಕಳ್ಕೊತಾರೆ. ಏಯ್ಟಿ ಪರ್ಸೆಂಟ್ ಚಾರ್ಟ್ಸಲ್ಲಿ ಹಿಂಗಾಗುತ್ತೆ. ಟ್ವೆಂಟಿ ಪರ್ಸೆಂಟ್ ಚಾರ್ಟ್ಸಲ್ಲಿ ನ್ಯೂಟ್ರಲ್ ಆದರೂ ಇರ್ಬೋದು ಅಥವಾ ಪಾಸಿಟಿವ್ ಆದರೂ ಆಗ್ಬೋದು. ಏಯ್ಟಿ ಪರ್ಸೆಂಟ್ ಚಾರ್ಟಲ್ಲಿ. ಸೊ ನನ್ನ ಫ್ರೆಂಡ್ದೊಬ್ಬಂದು ಕೇತು ಮಹಾದಶ ಸ್ಟಾರ್ಟ್ ಆಗುವಾಗ ಒಂದು ಏಳೆಂಟು ವರ್ಷದ ಹಿಂದಿನ ಮಾತಿದು. ತಂದೆದು ಒಂದು ಒಂದೂವರೆ ಕೋಟಿ ರೂಪಾಯಿ ಸಾಲ ಇತ್ತು. ಸಡನ್ನಾಗಿ ತಂದೆ ಡೆತ್ ಆಗಿಬಿಡ್ತು. ಒಂದೂವರೆ ಕೋಟಿ ರೂಪಾಯಿ ಈ ಇಪ್ಪತ್ತೇಳು ಇಪ್ಪತ್ತಾರು ವಯಸ್ಸಿನ ವ್ಯಕ್ತಿ ಕಟ್ಟುವ ಪರಿಸ್ಥಿತಿ ಬಂತು. ಹಾಗಿದ್ದಾಗ ಕಾರ್ ಮಾರಬೇಕಾಯ್ತು, ಇದ್ದ ರೋಡ್ ಸೈಡ್ ಇದ್ದ ಕಮರ್ಷಿಯಲ್ ಬಂಗ್ಲೆ ಮಾರಬೇಕಾಯ್ತು, ಇದ್ದ ಮನೆ ಮಾರಬೇಕಾಯ್ತು. ಉಟ್ಟ ಬಟ್ಟೆಯಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಸೊ ಕೇತು ಮಹಾದಶೆ ಮುಗಿಯುವರೆಗೂ ಹಾಗೇ ಇದ್ಕೊಂಡು ಶುಕ್ರನ ಮಹಾದಶೆ ಸ್ಟಾರ್ಟ್ ಆದಮೇಲೆ ಏನೋ ಒಂದು ಲಾಭ ಆಗ್ಲಿಕ್ಕೆ ಶುರುವಾಯಿತು. ಮತ್ತು ಪ್ಲಾಟು, ಚಿಕ್ಕ ಮನೆ, ಈ ಥರ ಮತ್ತೆ ಸ್ಟಾರ್ಟ್ ಆಯಿತು. ಸೊ ಇದು ಏನಿದೆ, ಕೇತು ಮಹಾದಶ one of the dangerous ಮಹಾದಶ ಮಿತ್ರ. ಎಲ್ಲವನ್ನು ಕಳ್ಕೊಂಡ್ಬಿಡ್ತಾನೆ ಕೇತು ಮಹಾದಶೆಯಲ್ಲಿ. ತುಂಬ ವ್ಯಕ್ತಿಗಳು ನೋಡಿದ್ವಿ ನಾವು. ಯಾಕಂದರೆ ಕೇತು ಒಂದು ಮಟೀರಿಯಲಿಸ್ಟಿಕ್ ಪ್ಲ್ಯಾನೆಟ್ ಅಲ್ಲ, ಒಂದು ವೈರಾಗ್ಯ. ಹೆಂಗೆ ಕೇತು ಅಂದರೆ ಕಾವಿ ಬಟ್ಟೆ ಹಾಕ್ಕೊಂಡು, ಕಂಕಳದಲ್ಲಿ ಒಂದು ಜೋಳಿಗೆ ಹಿಡ್ಕೊಂಡು, ಕಮಂಡಲ ಹಿಡ್ಕೊಂಡು ಮನೆ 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 ಭಿಕ್ಷೆ ಬೇಡಿ ತಿನ್ನೋದೇನಿದೆ ಕೇತು. ಕೇತುಗೆ ನಿನ್ನೆದು ಆಗಿ ಹೋಗಿರೋದ್ರ ಬಗ್ಗೆ ವಿಚಾರ ಇಲ್ಲ, ನಾಳೆ ಆಗೋದ್ರ ಬಗ್ಗೆ ಚಿಂತೆ ಇರಲ್ಲ. That is Ketu. ಯಾಕಂದರೆ ಕೇತುಗೆ ಹೆಡ್ಲೆಸ್ ಪ್ಲಾನೆಟ್ ಅಂತಾರೆ. ನಿನ್ನೆದು ನಾಳೆದು ಸಂಬಂಧ ಇಲ್ಲ, ಇವತ್ತಿನ ಮಾತ್ರ ಸಂಬಂಧ. ನಿನ್ನೆ ಆಗಿದ್ದು ನಾಳೆದ್ದು ಎಲ್ಲ ಅದನ್ನೇ ವಿಚಾರ ಮಾಡ್ತಾ ಕೂಡ್ತೀನಿ ಅಂದರೆ ನಿಮ್ಮ ಕತೆ ಮುಗಿಸ್ಬಿಡ್ತಾನೆ ಕೇತು. ಅದೇ ಕಾರಣಕ್ಕೆ ಒಂದು ವರ್ಷ ಒಂದೂವರೆ ವರ್ಷದ್ದು ನಂದು ಯೂಟ್ಯೂಬ್ ಹಿಸ್ಟ್ರಿ ನೋಡಿದರೆ ಮೊದಲಿನಂಗೆ ನನ್ನ ನನ್ನ ವಿಡಿಯೋಸ್ ಲಾಂಗ್ ಇಲ್ಲ, ಅದು ಶಾರ್ಟ್ ಆದ್ರೆ ಇದ್ದಾವೆ, ಮಧ್ಯದಲ್ಲಿ ಬಹಳಷ್ಟು ಕಟ್ಸ್ ಇದ್ದಾವೆ. ಯಾಕಂದರೆ ಅದ್ರಿಗಿಂತಲೂ ಹಿಂದಿನ ದಶ ಬುಧ ಮಹಾದಶ ಇತ್ತು. ಬುಧ ಮಹಾದಶ ವಾಣಿಗೆ ಕಾರಕ, ಸ್ಟ್ರಾಂಗ್ಲಿ ಪ್ಲೇಸ್ಡ್ ಬುಧ, ಬುದ್ಧಿಗೆ ಕಾರಕ, ಮೆಮೊರಿ ಪವರಿಗೆ ಕಾರಕ. ಸೊ ಮೈಂಡ್ ಬಹಳ ಆ್ಯಕ್ಟಿವ್ ಆಗಿರ್ತದೆ, ಮಾತಿನಲ್ಲಿ ಬಹಳ ಪ್ರಖರತೆ ಇರ್ತದೆ, ಮಾತು ಸ್ಪೀಡಾಗಿ ಬರ್ತದೆ, ಥಟ್ ಅಂತ ಉತ್ತರ ಹೇಳ್ತೀವಿ. ಇದು ಏನಿದೆ ಬುಧ. ಕೇತು ಸ್ಟಾರ್ಟ್ ಆದಾಗ ನನ್ನ ವೀಡಿಯೋಸ್ ತುಂಬ cut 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 ನೋಡೋಕೆ ಸಿಗುತ್ತೆ ನಿಮಗೆ. ಕಾರಣ ಅಂದರೆ ಏನು ಮಾತಾಡಬೇಕು ಅಂತ ಮರ್ತು ಬಿಡುತ್ತೆ ಸಡನ್ನಾಗಿ. ನಾಲೆಜ್ ಇರುತ್ತೆ, ಬಟ್ ಕಂಪ್ಲೀಟ್ಲಿ ಬ್ಲ್ಯಾಂಕ್ ಆಗಿಬಿಡುತ್ತೆ ಮೈಂಡ್. ಏನು ಏನಾದರೂ ವಿಚಾರ ಮಾಡಿದ್ದನ್ನು ಮಾತಾಡಬೇಕು ಅಂತ ವಿಚಾರ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ, ಅದು ವಿಡಿಯೋ ಆನ್ ಆದ ಕೂಡಲೇ ಸಡನ್ನಾಗಿ ಬ್ಲ್ಯಾಂಕ್ ಆಗಿಬಿಡುತ್ತೆ. ಮತ್ತೆ ಒಂದು ಸೆಕೆಂಡು ನೆನಪಿಸ್ಕೋತೀವಿ, ಮತ್ತೆ ಮಾತಾಡೋದು. ಈ ಥರ ಇದ್ದಾಗ ಕಟ್ ಮಾಡ್ಬೇಕಾಗುತ್ತೆ. ಸೊ ನಾನು ಕೇತು ಸ್ಟಾರ್ಟ್ ಆದಾಗಲೂ ಕೂಡ ಹೇಳ್ತಾ ಇದ್ದೀನಿ, ಕೇತು ನನ್ನ ಜೀವನದಲ್ಲಿ ಒಂದು ಅದ್ಭುತವಾದ ಮಹಾದಶೆ. ಪೀಸ್ ಆಫ್ ಮೈಂಡು, ಮೆಚುರಿಟಿ ಬಂತು, ಪೀಸ್ ಆಫ್ ಮೈಂಡ್. ಕೇತು ಮಹಾದಶೆ ಸ್ಟಾರ್ಟ್ ಆದಾಗ ನಮ್ಮ ಗ್ರ್ಯಾಂಡ್ ಫಾದರ್, ಗ್ರ್ಯಾಂಡ್ ಮದರ್ ಇಬ್ಬರು ಕೂಡ ತೀರ್ಕೊಂಡ್ರು. ವಯಸ್ಸಿತ್ತು, ನೈಂಟಿ ಫೋರ್ ಏಜ್ ಒಬ್ಬರಿಗೆ, ಒಬ್ಬರಿಗೆ ಏಯ್ಟಿ ಫೈವ್ ಇತ್ತು, no problem. Ketu Shukra one of the luxurious ಆಗಿ ನಾನು ಕಳೆದಿದ್ದೀನಿ. ಕೇತು ಸೂರ್ಯ ಅಗೇನ್ ಡೀಪ್ ಮೆಡಿಟೇಷನ್ನು. ಕೇತು ಚಂದ್ರಮ ಅಂತೂ one of the deepest meditation ನನಗೆ ಅನುಭವ ಆಗಿದೆ. ಮೊಟ್ಟ ಮೊದಲನೇದಾಗಿ ನನ್ನ ಜೀವನದಲ್ಲಿ ಮೆಡಿಟೇಷನ್ ಇಂಟ್ರೊಡ್ಯೂಸ್ ಆಗಿದೆ ಎರಡು ಸಾವಿರದ ಎಂಟರಲ್ಲಿ. ಆವಾಗಲೂ ಕೂಡ ಬುಧನ ಮಹಾದಶೆ ಒಳಗಡೆ ಕೇತು ಅಂತರ್ದಶ ಇತ್ತು. ಸೊ ಅದು ಇಂಟ್ರೊಡಕ್ಷನ್ ಆಗಿದ್ದರೆ ಮಧ್ಯದಲ್ಲಿ ನಾನು ಸಾಕಷ್ಟು ಬಾರಿ ಅದೇ ರೀತಿಯಾಗಿ ಮೆಡಿಟೇಷನ್ ಮಾಡ್ಲಿಕ್ಕೆ ಟ್ರೈ ಅಥವಾ ಪ್ರಯತ್ನ ಪಟ್ಟರೂ ಕೂಡ ಆ ಡೆಪ್ತಿಗೆ ನಾನು ಹೋಗಿರಲಿಲ್ಲ. ಏನಾದರೂ ಒಂದು ಡಿಸ್ಟರ್ಬೆನ್ಸು ಅಥವಾ ಅದು ಗ್ರಿಪ್ ಸಿಗ್ತಿರಲಿಲ್ಲ. ಯಾಕಂದರೆ ಕೇತುನೂ ಇಲ್ಲ, ಏನೂ ಇಲ್ಲ ಮಧ್ಯದಲ್ಲಿ ಅಂತರ್ದಶಗಳು. ಬಟ್ ಇವಾಗ ಕೇತು ಚಂದ್ರಮದಲ್ಲಿ ಅದೇ ಸೇಮ್ ಅನುಭವ ನನಗಾಗಿದೆ. ಯಾಕಂದರೆ ಕೇತು ವೈರಾಗ್ಯ, ಮೆಡಿಟೇಷನ್ನು, ಆಯುರ್ವೇದ, ಆಸ್ಟ್ರಾಲಜಿಗೆ ರಿಲೇಟೆಡು. ಚಂದ್ರಮಾನು ನಮ್ಮದು ಎಂಟನೇ ಮನೆಗೆ ರಿಲೇಟ್ ಆಗ್ತಾ ಇರೋ ಕಾರಣಕ್ಕಾಗಿ ತುಂಬ ಜನರದು ಕೇತು ಮಹಾದಶೆ ಒಳಗಡೆ ಚಂದ್ರ ಅಂತರ್ದಶ ಬಂದಾಗ ಮನೋರೋಗಕ್ಕೆ ತುತ್ತಾಗ್ತಾರೆ. ಅಕಸ್ಮಾತ್ ಚಂದ್ರಮ ಡ್ಯಾಮೇಜ್ ಇತ್ತ ಅಂದರೆ ಮೆಂಟಲ್ ಪ್ರಾಬ್ಲಮ್ಸ್ ಜಾಸ್ತಿ ಬರ್ತದೆ. ಮತ್ತು ಕೇತು ಚಂದ್ರಮ ಒಂದೇ ಮನೆಯಲ್ಲಿದ್ದರೆ ಸಂಕುಚಿತ ಮನೋಭಾವನೆ ಬರ್ತದೆ. ನಾನು ಆ್ಯಕ್ಚುಲಿ ತುಂಬ ಆ್ಯಕ್ಟಿವ್ ಲೈಫಲ್ಲಿ. ನಾನು ಇದುವರೆಗೂ ಆರು ಗಂಟೆ ಮೇಲೆ ಎದ್ದೇ ಇಲ್ಲ. ಮಧ್ಯಾಹ್ನ ನನ್ನ ಲೈಫಲ್ಲಿ ಯಾವತ್ತೂ ಮಲಗೇ ಇಲ್ಲ. ಮತ್ತು ಸದಾ ಕಾಲ ಆ್ಯಕ್ಟಿವ್ ಆಗಿರ್ತೀನಿ. ಒಂದು ಸರಿ ನಾನು ಕಣ್ಣು ಬಿಟ್ಟರೆ ಮುಗೀತು, ಹಾಸಿಗೆಯಿಂದ ಎದ್ದು ಬಿಟ್ಟು ಏನಾದರೂ ಒಂದು ಎಂಟನೇ ಮನೆ ಆ್ಯಕ್ಟಿವ್ ಇತ್ತಂದರೆ ಮೆಡಿಟೇಷನ್ ಮಾಡ್ತೀನಿ. ಎಂಟನೇ ಮನೆ ಆ್ಯಕ್ಟಿವ್ ಇಲ್ಲ ಅಂದರೆ ಅಟ್ಲೀಸ್ಟ್ ವಾಕಿಂಗು, ಯೋಗ, ಮನೆ ಕ್ಲೀನು, ಬಟ್ಟೆ ವಾಶ್ ಮಾಡ್ಕೊಳ್ಳೋದು, ಗಾಡಿ ಕ್ಲೀನ್ ಮಾಡೋದು, ಏನಾದರೂ ಒಂದು ಸದಾ ಕಾಲ ಆ್ಯಕ್ಟಿವ್ ಆಗಿರ್ತೀನಿ ನಾನು. ಬಟ್ ಕೇತು ಚಂದ್ರಮದಲ್ಲಿ ಭಾಳಷ್ಟು ಲೇಸಿನೆಸ್ ಬಂತು. ಯಾವುದೇ ಕೆಲಸ ಮಾಡಲಿಕ್ಕೆ ನನಗೆ ಮನಸ್ಸಿಲ್ಲ, ಒಂದು ಸಂಕುಚಿತ ಮನೋಭಾವನೆ. ಆಮೇಲೆ ಮಾಡಿದ್ರೆ ಆಯ್ತು ಬಿಡು. ಯಾಕಂದರೆ ಆಮೇಲೆ ಮೇಲಾಗಿ ಡೀಪ್ ಮೆಡಿಟೇಷನ್ ಮಾಡುವಾಗ ವ್ಯಕ್ತಿ ಕರ್ಮದಿಂದ ವಿಮುಖನಾಗ್ಲಿಕ್ಕೆ ಶುರು ಮಾಡ್ತಾನೆ. ಜಾಸ್ತಿ ಜಾಸ್ತಿ ಇಂಟ್ರೋವರ್ಟ್ ಆಗ್ತಾನೆ, ಜಾಸ್ತಿ ಜಾಸ್ತಿ ಡೀಪ್ ಧ್ಯಾನ ಮಾಡಬೇಕು ಅನಿಸ್ಲಿಕ್ಕೆ ಶುರು ಮಾಡುತ್ತೆ. ಇವನ್ ಡೀಪ್ ಮೆಡಿಟೇಷನ್ ಮಾಡುವಂಥ ವ್ಯಕ್ತಿ ರಸ್ತೆ ಮೇಲೆ ನಡೆದುಕೊಂಡು ಹೋಗುವಾಗ ರಸ್ತೆ ಪಕ್ಕದಲ್ಲಿ ಯಾರಾದರೂ ಕಷ್ಟದಲ್ಲಿದ್ದರು ಅಥವಾ ಏನೋ ಒಂದು ಪ್ರಾಣಿ ಹಿಂಸೆ ಆಗ್ತಾಯಿತ್ತು, ಕಷ್ಟದಲ್ಲಿತ್ತಂದರೆ he will not disturb, ಅಂತ ಸುಮ್ಮನೆ ಹೋಗ್ತಾ ಇರೋದು ಅಷ್ಟೇ. ನೋಡಿಯೂ ಕೂಡ ಸುಮ್ಮನೆ ಹೋಗ್ತಾ ಇರೋದು, ಯಾಕಂದರೆ ಅವ್ರ ಕರ್ಮ ಅಂತ. ಸೊ ಈ ಥರದ್ದೇನಿದೆ ಮನೋಭಾವನೆ ಅತ್ಯಂತ ಬಹಳ ಆಳವಾದ ಮೆಡಿಟೇಷನ್ನಲ್ಲಿರುವಂಥ ವ್ಯಕ್ತಿಯ ಮನೋಭಾವನೆ ಆ ರೀತಿ ಇರುತ್ತೆ. ಯಾವುದೂ ಬೇರೆ ವಿಷಯದಲ್ಲಿ ಇಂಟರ್ಫಿಯರ್ ಆಗಲಿಕ್ಕೆ ಹೋಗೋದಿಲ್ಲ. ತಾನಾಯಿತು, ತನ್ನ ಮೆಡಿಟೇಷನ್ ಆಯಿತು, ಎಲ್ಲವೂ ಕೂಡ ಕರ್ಮದಿಂದನೇ ಆಗ್ತಾ ಇರುತ್ತೆ ಅಂತ ಒಂದು ಭಾವನೆ ಬರ್ಲಿಕ್ಕೆ ಶುರು ಮಾಡುತ್ತೆ. ಸಾಕಷ್ಟು ನಮ್ಮ ಕನ್ಸಲ್ಟೇಷನ್ಸಲ್ಲಿ ದಿನಕ್ಕೆ ಒಬ್ಬರಾದರೂ ಅತ್ತೆ ಅಳ್ತಾರೆ ಕನ್ಸಲ್ಟೇಷನಲ್ಲಿ, ಅಷ್ಟು ಕಷ್ಟ ಇರುತ್ತೆ ಜನರಿಗೆ.
ಸ್ಪೆಷಲಿ ಅದು ಆರೋಗ್ಯದ ಕನ್ಸಲ್ಟೇಷನ್ ಆಗಿರ್ಬೋದು, ಆಸ್ಟ್ರಾಲಜಿ ಆಗಿರ್ಬೋದು, ನಾನಾ ರೀತಿಯಾದ ದುಃಖ, ಅನಾರೋಗ್ಯ, ಸಾವು ನೋವು, ಬಡತನ, ಈ ರೀತಿಯಾದ ಡೈಲಿ ಒಬ್ಬರಾದ್ರೂ ನಮ್ಮ ಕನ್ಸಲ್ಟೇಷನ್ ಕಣ್ಣಲ್ಲಿ ನೀರು ತೆಗೆದೇ ತೆಗಿತಾರೆ, ಅತ್ತೆ ಅರ್ತಾರೆ. ಸೊ ಅದ್ಯಾವುದೂ ಕೂಡ ನಮ್ಮ ನಮ್ಮ ಮನಸ್ಸಿಗೆ ಯಾವುದೂ ಕೂಡ ವಿಚಲಿತ ಮಾಡೋದಿಲ್ಲ. ಅದು ನಾವು ಕೇಳ್ತೀವಿ, ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಡ್ತೀವಿ. ಹಾಗಲ್ಲಮ್ಮ, ಹಾಗಾಯಿತು, ಓಕೆ ಓಕೆ ಅಂಥೇಳಿ ಸುಮ್ಮನೆ ಆಗಿಬಿಡ್ತೀವಿ ಅಷ್ಟೇ. ಅದು ಯಾವುದೂ ಕೂಡ ನಮ್ಮ ತಲೆಯಲ್ಲಿ ಮನಸ್ಸಿಗೆ ನಾವು ಹಚ್ಕೊಳ್ಳೋದಿಲ್ಲ ಮತ್ತು ನಮ್ಮ ಎಮೋಷನ್ಸ್ ಯಾವುದಕ್ಕೆ ಕಾರಣಕ್ಕೂ ಕೂಡ ವಿಚಲಿತ ಆಗೋದಿಲ್ಲ. ಕಾರಣ ಏನು ಅಂದರೆ ಕೇತು. ಕೇತು ಚಂದ್ರಮ ಯಾರ್ದು ಕುಂಡ್ಲಿ ಜಾತಕದಲ್ಲಿ ಕಂಜಂಕ್ಟ್ ಇರ್ತದೆ, ಆ ವ್ಯಕ್ತಿಗೆ ಜೀವನದಲ್ಲಿ ಏನೂ ಕೂಡ ಮಾಡ್ಲಿಕ್ಕೆ ಬಿಡೋದಿಲ್ಲ. ಕೆಲವೊಂದು ವಿಷಯಗಳಲ್ಲಿ ಅವ್ರು ಎಕ್ಸ್ಪರ್ಟ್ ಇರ್ಬೋದು. ಫಾರ್ ಎಕ್ಸಾಂಪಲ್ ಡಾಕ್ಟರ್ ರಾಜ್ಕುಮಾರ್ ನೀವು ಜಾತಕ ಓಪನ್ ಮಾಡಿದರೆ ಚಂದ್ರಕೇತು ಯುತಿ ಇದೆ. ನೀವು ಬಹಳ ಸೂಕ್ಷ್ಮ ಗಮನಿಸಿದರೆ ಅವರಿಗೆ ಲೌಕಿಕ ಜ್ಞಾನ ಬಹಳ ಕಡಿಮೆ. ಎಲ್ಲ ವ್ಯವಹಾರಗಳು ಕೂಡ ಪಾರ್ವತಮ್ಮ ರಾಜ್ಕುಮಾರ್ ನೋಡ್ಕೋತಿದ್ರು. ಇವನ್ ಹೋಗಿ ಒಂದು ಹೊರಗಡೆ ಹೋಗಿ ಒಂದು ಲ್ಯಾಂಡ್ ಪರ್ಚೇಸ್ ಮಾಡೋಕೆ, ಅಯ್ಯೋ ನನಗೆ ಗೊತ್ತಾಗಲ್ಲ ಕಣೋ ಇವೆಲ್ಲ ಅಂತ ಈ ಥರ ತಲೆ ಕೆದರ್ಕೋತಾ ಇದ್ರು. ಕಾರಣ ಏನು ಅಂದರೆ ಯಥಾರ್ಥ ಬುದ್ಧಿ, ಯಥಾರ್ಥ ಮೈಂಡ್ ಯಥಾರ್ಥವಾಗಿಬಿಡುತ್ತೆ, ಒಂದು ಸಂಕುಚಿತ ಆಗಿಬಿಡುತ್ತೆ, ಜ್ಞಾನ ಕಡಿಮೆ ಆಗಿಬಿಡುತ್ತೆ. ಬೇರೆ ಒಂದು ಪೇಪರ್ ಮೇಲೆ ಇದು ಇದು ನಿಮ್ಮ ಡೈಲಾಗು, ಇದು ಇದು ನಿಮ್ಮದು ಸನ್ನಿವೇಶ ಅಂದ್ಬಿಟ್ರೆ ಅದ್ಭುತವಾಗಿ ಮಾಡ್ತಾರೆ. ಯಾಕಂದರೆ ಶುಕ್ರ ರಾಹು ಒಂದು ಕಡೆ ಇದ್ದಾರೆ. ಸೊ ಚಂದ್ರಕೇತು ಇತಿ ಇದ್ದಾಗ ಅದು ಆ್ಯಕ್ಟಿಂಗ್ ಫೀಲ್ಡ್ ಒಂದು ಬಿಟ್ಟು ಬೇರೆ ಯಾವುದರಲ್ಲೂ ಕೂಡ ಲೌಕಿಕ ಜ್ಞಾನ ಸಡನ್ನಾಗಿ ಕಡಿಮೆ ಆಗಿಬಿಡುತ್ತೆ, ತಲೆ ಓಡೋದಿಲ್ಲ. ಕೆಲವರು ಮನೋರೋಗಿ ಆಗಿಬಿಡ್ತಾರೆ, ತುಂಬ ಜನ ಡಿಪ್ರೆಷನ್ಗೆ ಹೋಗ್ತಾರೆ ಚಂದ್ರಕೇತು ಇದ್ದಾಗ. ವಿಶೇಷವಾಗಿ ಚಂದ್ರಕೇತು ಒಳಗಡೆ ಮತ್ತು ಶನಿನೂ ಕೂಡ ಬಂತಂದರೆ ಪಕ್ಕಾ ಡಿಪ್ರೆಷನಲ್ಲಿ ಇರ್ತಾರೆ ಅವರು. ಅಥವಾ negative thoughts, repeat thinking, repeat thoughts ಇವೆಲ್ಲ ಕೂಡ ಚಂದ್ರಕೇತು ಶನಿ. ಕೇತು ನಂದು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಪಾಸಿಟಿವ್ ಅಂತ ಅನಿಸುತ್ತೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ನಮ್ಮದು ಕೇತು ಸ್ಟಾರ್ಟ್ ಆಗಿದೆ. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ಜೀವನ ನೋಡಿದರೆ ಅಂಥ ಏನು ನೆಗೆಟಿವ್ ಆಗಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ಬೇರೆಯವ್ರದ್ದು ತುಂಬ ಖತರ್ನಾಕ್ ಮತ್ತು ಡ್ಯಾಮೇಜ್ ಆಗುತ್ತೆ. ಕಾರಣ, ಲಗ್ನ ಜಾತಕದಲ್ಲಿ ಕೇತು ಹನ್ನೊಂದನೇ ಮನೆಯಲ್ಲಿದ್ದಾನೆ ಮತ್ತು ಹನ್ನೊಂದನೇ ಮನೆ ಸ್ವಾಮಿ ಬಂದ್ಬಿಟ್ಟು ಕೇಂದ್ರದಲ್ಲಿದ್ದಾನೆ. ನವಾಂಶದಲ್ಲಿಯೂ ಕೂಡ ಕೇತು ಅಗೇನ್ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಹನ್ನೊಂದನೇ ಮನೆ ಸ್ವಾಮಿ ಬಂದ್ಬಿಟ್ಟು ಎರಡನೇ ಮನೆಯಲ್ಲಿದ್ದಾನೆ ನ- ನವಾಂಶದಲ್ಲಿ. ಮತ್ತು ಲಗ್ನ ಆ್ಯಂಡ್ ನವಾಂಶ ಎರಡೂ ಕೂಡ ವರ್ಗೋತ್ತಮ ಇದೆ. ಲಗ್ನ ಜಾತಕದಲ್ಲಿ ಏನು ಅಸೆಂಡೆಂಟ್ ಇದೆ, ಲಗ್ನ ಇದೆ, ನವಾಂಶದಲ್ಲಿಯೂ ಕೂಡ ಅದೇ ಲಗ್ನ ಬರುತ್ತೆ. ಸೊ ಇದು ಒನ್ ಆಫ್ the powerful ಆಗಿಬಿಡುತ್ತೆ ಮತ್ತು ಲಗ್ನ ನವಾಂಶ ಎರಡು ಒಂದೇ ಆಗ್ಬಿಡುತ್ತೆ. ಸೊ ಹಿಂಗಾಗಿ ಆ ಪ್ಲಾನೆಟ್ದು ಪವರು ಡಬಲ್ ಆಗುತ್ತೆ. ಸೊ ಈಗ ಕೇತು ಒಳಗಡೆ ಮಂಗಳಂದು ಸ್ಟಾರ್ಟ್ ಆದಾಗ ಸ್ವಲ್ಪ Again old Trimurthy will be back soon ಅಂತ ಅನ್ಬೋದು. ಹೊಸ ಹೊಸ ಕಂಟೆಂಟ್ ತರ್ತೀನಿ, ಫುಲ್ ಆ್ಯಕ್ಟಿವ್ ಆಗ್ತೀನಿ. So sports, exercise, walking, hyper activeness ಮತ್ತೆ ನಂದು ವಾಪಸ್ ಬರುತ್ತೆ. ಕಾರಣ ಏನು ಅಂದರೆ ಶನಿವತ್ ರಾಹು ಕುಜವತ್ ಕೇತು ಅಂತ ಆಲ್ರೆಡಿ ಇದ್ದೇ ಇದೆ. ಸೊ ಕುಜನೇ ಮಂಗಳನ್ ಥರ ಆ್ಯಕ್ಟ್ ಆಗುವಾಗ, ಕುಜನ ಒಳಗಡೆ ಮಂಗಳ ಬಂದಾಗ ನಾನು ಬಹಳ ಇಂಪಾರ್ಟೆಂಟಾಗಿ ನೋಡೋದು ರೋಡ್ ರೇಜ್, ರೋಡ್ ಆಕ್ಸಿಡೆಂಟ್ಸ್, ಇದ್ರ ಬಗ್ಗೆ ಭಾಳ ಎಚ್ಚರವಾಗಿರಬೇಕು. ಮತ್ತು ಸಿಟ್ಟು, ಯಾಕಂದರೆ ಲಗ್ನದಲ್ಲೇ ನನಗೆ ಮಂಗಳ ಇರೋ ಕಾರಣಕ್ಕಾಗಿ ಮೋಸ್ಟ್ ಡೆಡ್ಲಿಯೆಸ್ಟ್ ಶಾರ್ಟ್ ಟೆಂಪರ್ ಇರುವಂಥ ಚಾನ್ಸಸ್ ಇರುತ್ತೆ. ಮೊದಲಿಂದನೂ ಇದೆ ಅದು. ಮೆಡಿಟೇಷನ್ನಿಂದ ನಾನು ಅದನ್ನು ಅರವತ್ತು ಪರ್ಸೆಂಟ್ ಹಿಡಿತದಲ್ಲಿ ಇಟ್ಟಿದ್ದೇನೆ, ನಲ್ವತ್ತು ಪರ್ಸೆಂಟ್ ಹಾಗೇ ಇದೆ ಅದು. ಸೊ ಅದು ಶಾರ್ಟ್ ಟೆಂಪರ್ನೆಸ್ಸು, ಡ್ರೈವಿಂಗು, ರೋಡ್ ರೇಜು, ರೋಡ್ ರೇಜ್ ಆದಾಗ ಜಗಳ ತೆಗೆಯೋ ಜನರ ಜೊತೆ, ಇದು ನಾನು ಹಿಡಿತದಲ್ಲಿ ಇಡಬೇಕಾಗತ್ತೆ. ಯಾರದೇ ತಪ್ಪಿದ್ರೂ ಕೂಡ ಫಸ್ಟ್ ನಾನೇ ಸಾರಿ ಕೇಳಿ ಹೋಗಬೇಕು ಅಂತ ನಾನು ನಿರ್ಧಾರ ಮಾಡಿ ಇಟ್ಟಿದ್ದೀನಿ ಈಗ. ಯಾಕಂದರೆ ಕೇತು ಮಂಗಳಂದು ಮಹಾದಶ ಅಂತರ್ದಶದಲ್ಲಿ ಫಸ್ಟ್ ಕೈ ಮಾತಾಡುತ್ತೆ, ಆಮೇಲೆ ಬಾಯಿ. ದುಡುಕಿನ ನಿರ್ಧಾರ ಜಾಸ್ತಿ ಇರ್ತವೆ, ಸ್ಪೀಡ್ ಜಾಸ್ತಿ ಇರುತ್ತೆ. ಕೇತು ಮಂಗಳದಲ್ಲಿ ನಾನು ಹೊಸ ಹೊಸ ಕಂಟೆಂಟು ಕೂಡ ತರ್ಬೋದು. ಫೇಸ್ಬುಕ್, ಯೂಟ್ಯೂಬಲ್ಲಿ ಟ್ರಾವೆಲ್ ವೀಲಾಗ್ ಮಾಡ್ಬೋದು, ಟ್ರಾವೆಲಿಂಗ್ ಮಾಡ್ಬೋದು ಮತ್ತು ಆ್ಯಕ್ಟಿವ್ನೆಸ್ ಜಾಸ್ತಿ ಇರುತ್ತೆ. ಸೊ ಹೊಸ ಹೊಸ ಕಂಟೆಂಟು ನಂದು ಬರಲಿಕ್ಕೆ ಶುರು ಆಗುತ್ತೆ. ಕೇತು ಚಂದ್ರಮದ ಒಳಗಡೆ ಸ್ವಲ್ಪ ಫ್ಯಾಮಿಲಿ ಜೊತೆ ಅಟ್ಯಾಚ್ಮೆಂಟ್ ಭಾಳ ಕಡಿಮೆ ಆಯಿತು, ಡಿಟ್ಯಾಚ್ಡ್ ಆಗಿರ್ತಿದೆ, ಐಸೋಲೇಟೆಡ್. ಮೊದಲೇ ನಾನು ಐಸೋಲೇಟೆಡು. ಸೊ ಕೇತು ಚಂದ್ರದೊಳಗಡೆ ಅಂತೂ ಸ್ವಲ್ಪ ಐಸೋಲೇಷನ್ ಜಾಸ್ತಿ ಆಯಿತು, ಒಬ್ಬನೇ ಇರೋದು. ಮೊದಲು ನಂದು ವಿಚಾರಗಳು ಬೇರೆ, ನಾನು ಸ್ಟುಡಿಯೋ ಮಾಡಬೇಕು, ಒಳ್ಳೆ ಖರ್ಚು ಮಾಡಿಬಿಟ್ಟು ಬ್ಯಾಕ್ಗ್ರೌಂಡು ಗಿಗ್ರೌಂಡ್ ಚೆನ್ನಾಗಿ ಮಾಡ್ಬೇಕಂತ. ಬಟ್ ನಂದು ಕೆಲವೊಂದು ಇಂಡೋರ್ ವೀಡಿಯೋ ನೋಡಿದರೆ one of the worst video, worst background, worst voice clarity. ಕಾರಣ ಏನು ಅಂದರೆ ದುಡ್ಡಿದೆ ನನ್ನ ಹತ್ರ, ದುಡ್ಡಿದ್ರೂ ಕೂಡ ಏನಾದರೂ ಮಾಡ್ಲಿಕ್ಕೆ ಹೋಗಬೇಕು ಅಂದರೆ ಅದಾಗ್ತಾಯಿಲ್ಲ. ಕಾರಣ ಏನು ಅಂದರೆ ಕೇತು ಚಂದ್ರಮ ಮಹಾದಶ ಅಂತರ್ದಶ, ಆ್ಯಕ್ಟಿವ್ನೆಸ್ ಕಡಿಮೆ ಆಗುತ್ತೆ. ದುಡ್ಡಿದ್ರೂ ಕೂಡ ಅದನ್ನು ಮಾಡ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಕೇತು ಮಂಗಳ ಅಥವಾ ನೆಕ್ಸ್ಟ್ ಬರುವಂಥ ಕೇತು ರಾಹು ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ನಾನು ಸ್ಟುಡಿಯೋ ಸೆಟಪ್ಪು, ಒಂದು ಹೊಸ ನಂದು ಕ್ಯಾಮ್ರಾಗೆ ರಿಲೇಟೆಡ್ ಆಗಿರೋದು, ವೀಡಿಯೋ ಮಾಡುವಂಥ ರಿಲೇಟೆಡ್ ಆಗಿರೋದು, ಹೊಸ ಗ್ಯಾಜೆಟ್ಸು, ಇಕ್ವಿಪ್ಮೆಂಟ್ಸು ಖರೀದಿ ಮಾಡ್ಬೋದು ನಾನು. ಮತ್ತು ಕೇತು ಮಂಗಳ, ಮಂಗಳ ನಂದು ಐದನೇ ಮನೆ ಸ್ವಾಮಿ ಇರೋ ಕಾರಣಕ್ಕಾಗಿ ಐದನೇ ಮನೆ camera, film direction, acting skills ಇದು ಕೂಡ ನಂದು ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಸ್ಪೆಷಲಿ ಸ್ವಲ್ಪ ಶೇರ್ ಮಾರ್ಕೆಟ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟು ಕೂಡ ತೆಗೆದುಕೊಂಡು ಅದರಲ್ಲೂ ಕೂಡ ಲಾಸ್ ಆಗ್ಬೋದು, ಲಾಭ ಅದು ಅದು ಬೇರೆ ಮಾತು. ಬಟ್ ಪ್ರಯತ್ನ ಮಾಡ್ಬೋದು ನಾನು ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕೋದು, ಟ್ರೇಡಿಂಗ್ ಮಾಡೋದು ಅಥವಾ ಏನಾದರೂ ಒಂದು ಹೊಸದಾಗಿ ಲ್ಯಾಂಡ್ ಖರೀದಿ ಮಾಡುವಂಥ ವಿಚಾರ ಮಾಡ್ಬೋದು. ಯಾಕಂದರೆ ಮಂಗಳ ಭೂಮಿಗೆ ಕಾರಕ. ಸೊ ಮಂಗಳನೂ ಸ್ಟ್ರಾಂಗ್ಲಿ ಪ್ಲೇಸ್ಡ್ ನವಾಂಶದಲ್ಲಿ ಹತ್ತನೇ ಮನೆಯಲ್ಲಿದ್ದಾನೆ, ದಿಗ್ಬಲಿಯಾಗಿ ಕೂತಿದ್ದಾನೆ. ಸೊ ಈ ರೀತಿ ಇದ್ದಾಗ ಏನಾದರೂ ಲ್ಯಾಂಡ್ ಪರ್ಚೇಸ್ ಮಾಡುವಂಥ ವಿಚಾರ ಮಾಡ್ಬೋದು. ಸೊ ಈ ಥರ ಆಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ನೆನ್ಪಿಟ್ಟುಕೊಳ್ಳಿ, ದುಡ್ಡಿದೆ ಅಂದರೆ ಎಲ್ಲವೂ ಕೂಡ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ರೆ ಮತ್ತೆ ತಪ್ಪು ಕಲ್ಪನೆ. ದುಡ್ಡಿದ್ರೂ ಕೂಡ ಅದು ಯಾವಾಗ ಏನಾಗಬೇಕು ಅವಾಗೇ ಆಗುತ್ತೆ. ಸೊ ಮಂಗಳ ಭೂಮಿ ಲ್ಯಾಂಡಿಗೆ ಕಾರಕ. ಸೊ ಮಂಗಳ ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇದ್ದ, ದುಡ್ಡು ಇತ್ತು ಅಂದರೆ ಮಂಗಳನ ಮಹಾದಶೆ ಅಂತರ್ದಶೆಯಲ್ಲಿ ವ್ಯಕ್ತಿ ಲ್ಯಾಂಡ್ ಖರೀದಿ ಮಾಡ್ತಾನೆ, ಅಥವಾ ಅಟ್ಲೀಸ್ಟ್ ಹೋಗಿ ಪ್ಲಾಟ್ ಹುಡುಕಾಟ ಆದರೂ ಮಾಡಿರ್ತಾನೆ. ಸೊ ಕೇತು ಒಳಗಡೆ ಮಂಗಳ one of the positive days ಅಂತ ನನ್ನ ಅನಿಸಿಕೆ. ನೋಡೋಣ ಕರ್ಮ ಯಾವ ರೀತಿ ಮಾಡಿಸುತ್ತೆ, ಅದನ್ನು ಅನುಭವಿಸೋಣ.